ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇಂಡಿಯನ್ ನೇವಿಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇಂಡಿಯನ್ ನೇವಿಯಲ್ಲಿ 10+ ITI pass ಅಂತ ಅಭ್ಯರ್ಥಿಗಳಿಗೆ Tradesman Skilled ಹುದ್ದೆ ಅರ್ಜಿ ಕರೆದಿದ್ದಾರೆ. ನಿಮಗೆ ಇಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಟೋಟಲಾಗಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನು, ಸ್ಯಾಲ್ರಿ ಹಾಗೂ ಅರ್ಜಿ ಸಲ್ಲಿಸುವುದು ಹೇಗೆ, ಯಾವ ಡೇಟ್ ಓಪನ್ ಆಗುತ್ತೆ, ಯಾವಾಗ ಕ್ಲೋಸ್ ಆಗುತ್ತೆ ಹಾಗೂ ವಯೋಮಿತಿ ಎಷ್ಟಿರುತ್ತೆ, ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ Notification ಇರುತ್ತೆ, ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತದೆ. ನೆಕ್ಸ್ಟ್ ಇನ್ಫಾರ್ಮೇಷನ್ ನೋಡೋಣ. ಫ್ರೆಂಡ್ಸ್, Indian Navy Recruitment 2025 Tradesman Skilled apprentice ಹುದ್ದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸುಮಾರು 1315 ಖಾಲಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇಲಾಖೆ ಹೆಸರು ಬಂದ್ಬಿಟ್ಟು Indian Navy ಹುದ್ದೆಗಳಾಗಿವೆ. ಒಟ್ಟು ಪೋಸ್ಟು 1315 ಪೋಸ್ಟ್ ಆಗಿವೆ. ಆಲ್ ಇಂಡಿಯಾ ತುಂಬ ಇರ್ತಕ್ಕಂಥ ಒಂದು Notification ಬರ್ತಿತ್ತು. ಹುದ್ದೆಗಳ ಹೆಸರು Tradesman Skilled ಅಪ್ರೆಂಟಿಸ್ ಹುದ್ದೆಗಳಾಗಿವೆ. ಈ ಹುದ್ದೆಗೆ ಸ್ಯಾಲ್ರಿ 19,000ದಿಂದ 63,000 ಇರ್ತಕ್ಕಂಥ ಸ್ಯಾಲ್ರಿ ಇರ್ತಕ್ಕಂಥ. ಇನ್ನು ಎಜುಕೇಷನ್ ಬೇಕಾದ್ರೆ 10+ ITI ಆದವರಿಗೆ ಅಪ್ಲೈ ಮಾಡ್ಬೋದು. ಏಜು 18ರಿಂದ 25 ಇರುತ್ತೆ. ಸಡ್ಲಿಕೆ ಯಾವುದೇ ಆಮೇಲೆ ಹೇಳ್ತೀನಿ ನಿಮಗೆ ಅಂತ. ಯಾವುದೇ ರೀತಿ ಫೀಸ್ ಇರೋದಿಲ್ಲ. ಆಮೇಲೆ selection procedure, short list, written exam, document verification, medical exam ಮೂಲಕ ಇರುತ್ತೆ. ಡೇಟು ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಡೇಟು 13/8/2025 ಕೊಟ್ಟಿದ್ದಾರೆ. ಇದು ಶಾರ್ಟ್ ಇನ್ಫಾರ್ಮೇಷನ್ ಆಗಿದೆ. ಇವಾಗ ಸಂಪೂರ್ಣ ನಾವು ಮಾಹಿತಿ ನೋಡೋಣ. ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಬಗ್ಗೆ ಮಾಹಿತಿಯನ್ನು ನೋಡೋಣ. ಇದು ಅಫಿಷಿಯಲ್ Website ಆಗಿದೆ. Online application portal for recruitment for the post of Indian Navy ಅಂತ ಕೊಟ್ಟಿದ್ದಾರೆ. Recruitment of the post of the Tradesman Skilled the Indian Navy ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ನೋಟಿಸ್ ಕೊಟ್ಟಿದ್ದಾರೆ. ಇಲ್ಲಿ ನ್ಯಾವಲ್ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ. Assistant document, notification, preparation document ಕೊಟ್ಟಿದ್ದಾರೆ. ಇದು ಲಿಂಕ್ ಇದೆ, ಆಮೇಲೆ ತೋರ್ತೀನಿ ಅಂತ. ಇವರು PDF ಕೊಟ್ಟಿದ್ದಾರೆ. ಈ PDF ಸುಮಾರು 7 ಪೇಜ್ PDF ಇದೆ, ನೋಡ್ಕೋಬೋದು. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಮಿನಿಸ್ಟರ್ ಆಫ್ ಡಿಫೆನ್ಸ್ ಅಂತ ಕೊಟ್ಟಿದ್ದಾರೆ. Recruitment of the civilian personnel Indian Navy ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟ್ರೇಡು ಇನ್ the years ಕೊಟ್ಟಿದ್ದಾರೆ. Trade in apprentice scale SC, ST, OBC, EWS, general total vacancy ಕೊಟ್ಟಿದ್ದಾರೆ. ಆಮೇಲೆ ESM ex-service man ಇಲ್ಲಿ ಕಮೆಂಟ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಎನ್ಎಕ್ಸ್ ಕೊಟ್ಟಿದ್ದಾರೆ. ICA fitter crane ಅಂದರೆ ITI fitter ಅದಕ್ಕೆ ಅಪ್ಲೈ ಮಾಡೋದು. 6 ಪೋಸ್ಟು, 2 ಪೋಸ್ಟು, 16 ಪೋಸ್ಟು, 7, 18, ಟೋಟಲಾಗಿ 19 ಪೋಸ್ಟ್ಗಳಿವೆ. ಇಲ್ಲಿ ಕ್ಯಾಟಗರಿ ಅಂತ ಕೊಟ್ಟಿದ್ದಾರೆ 2. ಇಲ್ಲಿ ಇದು ESM exercise ಮಾಡ್ತಕ್ಕಂಥ ಹುದ್ದೆಗಳಾಗಿದ್ದು. ಇನ್ನು ಸಿವಿಲ್ ವರ್ಕ್ಸ್ನಲ್ಲಿ mason, building construction, building maintenance technician ಅಂತ ಕೊಟ್ಟಿದ್ದಾರೆ. ಇವು 17 ಪೋಸ್ಟ್ಗಳಿವೆ. ಆಮೇಲೆ ಎಲೆಕ್ಟ್ರಿಕಲ್ದಲ್ಲಿ ಟೋಟಲಾಗಿ 172 ಪೋಸ್ಟ್ಗಳಿವೆ. ಇನ್ನು ಎಲೆಕ್ಟ್ರಾನಿಕ್ಸ್ದಲ್ಲಿ ITI computer, IT sorry I computer fitter, ಆಮೇಲೆ IT and ESW electronics mechanic ಆಗಿರಬೇಕು. ಅವರು ಇಲ್ಲಿರ್ತಕ್ಕಂಥ ಎಜುಕೇಷನ್ ಹೊಂದಿರಬೇಕು, ಅವರು ಅಪ್ಲೈ ಮಾಡ್ಬೋದು. ಅವರಿಗೆ 50 ಪೋಸ್ಟ್ ಖಾಲಿವೆ. ಆಮೇಲೆ ಕೆಟಗರಿ 3 ಅಂತ ಕೊಟ್ಟಿದ್ದಾರೆ ಇಲ್ಲಿ. ಇವು ಎಕ್ಸರ್ಸ್ ಇರ್ತಕ್ಕಂಥ ಹುದ್ದೆಗಳಿವೆ. ಇನ್ನು ಫೌಂಡ್ರಿದಲ್ಲಿ ಟೋಟಲಾಗಿ 9 ಹುದ್ದೆ ಖಾಲಿವೆ. ಆಮೇಲೆ ಹೀಟ್ ಇಂಜಿನ್ದಲ್ಲಿ ಟೋಟಲಾಗಿ 21 ಹುದ್ದೆ ಖಾಲಿವೆ. ಇನ್ಸ್ಟ್ರೂಮೆಂಟ್ದಲ್ಲಿ ಇನ್ಸ್ಟ್ರೂಮೆಂಟ್ ಮೆಕ್ಯಾನಿಕ್ದವರಿಗೆ 9 ಹುದ್ದೆ ಖಾಲಿವೆ. ಮೆಕ್ಯಾನಿಕ್ದಲ್ಲಿ 56 ಹುದ್ದೆ ಖಾಲಿವೆ. ಮೆಕ್ಯಾನಿಕಲ್ದಲ್ಲಿ fitter, marine engine fitter, weapon fitter ಕೊಟ್ಟಿದ್ದಾರೆ, ಅವರಿಗೆ 104 ಹುದ್ದೆ ಖಾಲಿವೆ. ಆಮೇಲೆ ಮೆಕ್ಯಾನಿಕಲ್ ಸಿಸ್ಟಮ್ದಲ್ಲಿ ಪೈಪ್ ಫಿಟ್ಟರು, ಪ್ಲಂಬರು, ಬಾಯ್ಲರ್ ಮೇಕರು ಈ ಹುದ್ದೆಗಳು 79 ಹುದ್ದೆ ಖಾಲಿವೆ. ಇನ್ನು ಮೆಕ್ಯಾನಿಕ್ಸ್ ಮೆಕ್ಯಾನಿಕದಲ್ಲಿ ಮೆಕ್ಯಾನಿಕ್ ಇನ್ಸ್ಟ್ರೂಮೆಂಟ್ ಮೆಕ್ಯಾನಿಕ್ದಲ್ಲಿ ಅಡ್ವಾನ್ಸಲ್ಲಿ 12 ಹುದ್ದೆ, ಸಾರಿ, 23 ಹುದ್ದೆ ಖಾಲಿವೆ. ಆಮೇಲೆ ಮೆಟಲ್ದಲ್ಲಿ ಶೀಟ್ ಮೆಟಲ್ದಲ್ಲಿ ಹುದ್ದೆಗಳು 101 ಹುದ್ದೆ ಖಾಲಿವೆ, ಸಾರಿ, 217 ಹುದ್ದೆ ಖಾಲಿವೆ. ಆಮೇಲೆ ಮಿಲ್ ರೈಟದಲ್ಲಿ 28 ಹುದ್ದೆ ಇವೆ. ರೆಫ್ರಿಜಿರೇಟರ್ ಮತ್ತು ಎಸಿಯಲ್ಲಿ 17 ಹುದ್ದೆ ಖಾಲಿವೆ. ಶಿಪ್ ಬಿಲ್ಡಿಂಗ್ದಲ್ಲಿ 226 ಹುದ್ದೆ ಖಾಲಿವೆ. ವೆಪನ್ ಎಲೆಕ್ಟ್ರಾನಿಕ್ಸ್ದಲ್ಲಿ 49 ಹುದ್ದೆ ಖಾಲಿವೆ. ಅದರಲ್ಲಿ ಕಂಪ್ಯೂಟರ್ದಲ್ಲಿ fitter, IT, GSM, electronics mechanic ಆದವರು ಅಪ್ಲೈ ಮಾಡ್ಬೋದು. ಟೋಟಲಾಗಿ 1266 ಹುದ್ದೆ ಖಾಲಿ ಇವೆ. ಆಮೇಲೆ 111 ಹುದ್ದೆ ಖಾಲಿ, ಟೋಟಲಾಗಿ 1300 ಹೆಚ್ಚಿಗೆ ಹುದ್ದೆ ಖಾಲಿವೆ. ಇನ್ನು ಇಲ್ಲಿ ಕೆಳಗಡೆ ಬ್ಯಾಕ್ಲಾಗ್ ವೇಕೆನ್ಸಿ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಕೊಟ್ಟಿದ್ದಾರೆ. ಹೊರಗಿರ್ತಕ್ಕಂಥ ಹುದ್ದೆಗಳಿವು. ನರ್ಸಲ್ಲಿ 20 ಹುದ್ದೆ, ಸಿವಿಲ್ ವರ್ಕ್ಸಲ್ಲಿ 3 ಹುದ್ದೆ, ಎಲೆಕ್ಟ್ರಾನಿಕ್ಸ್ ದಲ್ಲಿ 2 ಹುದ್ದೆ, ಹೀಟ್ ಇಂಜಿನ್ದಲ್ಲಿ 2 ಹುದ್ದೆ, ಮೆಕ್ಯಾನಿಕಲ್ದಲ್ಲಿ 11 ಹುದ್ದೆ, ಮೆಕ್ಯಾನಿಕಲ್ ಸಿಸ್ಟಮ್ದಲ್ಲಿ 5 ಹುದ್ದೆ, ಆಮೇಲೆ ಮೆಟಲ್ದಲ್ಲಿ 3 ಹುದ್ದೆ, ವೆಪನ್ಸಲ್ಲಿ 3 ಹುದ್ದೆ, ಟೋಟಲಾಗಿ 49 ಹುದ್ದೆ ಹುದ್ದೆಗಳಿವೆ. ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ ಮಾಹಿತಿಯನ್ನು ತಾವು ಓದ್ಕೊಂಡು ಅನ್ಸಲಿ. ಫಂಕ್ಷನ್ ಕೊಟ್ಟಿದ್ದಾರೆ, SC, ST ಈ ರೀತಿ ಕೆಟಗರಿ ಕೊಟ್ಟಿದ್ದಾರೆ. ಇಲ್ಲಿ ಈ ಸೈಡಿಗೆ ಬಂದರೆ ಇಲ್ಲಿ ಆ ಟ್ರೇಡ್ ಏನಿದೆ ಅದು ಅದು ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಎಜುಕೇಷನ್ ಕೊಟ್ಟಿದ್ದಾರೆ ಆಪ್ಷನ್ನು. ಇನ್ನು ಜೂಮ್ ಮಾಡ್ತೀನಿ. ಮೆಟ್ರಿಕ್ಯುಲೇಷನ್ ಆರ್ ಈಕ್ವಲೆಂಟ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಅಂದರೆ SLC ಮುಗಿಸಿ ITI pass apply ಮಾಡಬೇಕು. Should have complete apprenticeship training trade R ಆಗಿರಬೇಕು. Mechanic or equivalent 2 years regular service ಇರ್ತಕ್ಕಂಥ ಸರ್ವಿಸ್ ಇನ್ the apprentice ಇರಬೇಕು. ಅಂದರೆ technical batch army, navy, air force ಮೂರು ಕೊಟ್ಟಿದ್ದಾರೆ. ಇವರು ಅಪ್ಲೈ ಮಾಡೋದು. ಡೀಟೇಲ್ಸ್ ಆಗಿ ಮಾಹಿತಿ ಕೊಟ್ಟಿದ್ದಾರೆ. ಮತ್ತೆ ಅದನ್ನು ತಾವು ಓದ್ಕೊಂಡು ಇಲ್ಲಿ ಬಂದರೆ ಡಿಸೇಬಲ್ ಯಾವ ರೀತಿ ಅಂತ ಕೊಟ್ಟಿದ್ದಾರೆ. ಎಕ್ಸರ್ಸ್ ಮತ್ತು ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಮೆಕ್ಯಾನಿಕಲ್ಲು, ಮೆಟಲ್ಲು, ಪ್ರತಿಯೊಂದು ಹುದ್ದೆದು ಪ್ರತ್ಯೇಕವಾಗಿ ಕೊಟ್ಟಿದ್ದಾರೆ. ಯಾವ್ಯಾವದಲ್ಲಿ ಈ ಮೆಟಲ್ದಲ್ಲಿ ಯಾವ್ಯಾವ ಪೋಸ್ಟ್ ಬರ್ತಾವಲ್ಲ ಎಲ್ಲವನ್ನು ಕೊಟ್ಟಿದ್ದಾರೆ. ಅದನ್ನು ತಾವು ಓದ್ಕೋಬೇಕಾಗುತ್ತೆ. ಪ್ರತಿಯೊಂದು ಸಪ್ರೇಟ್ ಕೊಟ್ಟಿದ್ದಾರೆ. ಅಪ್ಲೈ ಮಾಡೋದಕ್ಕೆ ಮುಂಚೆ ಸರಿಯಾಗಿ ನೋಡ್ಕೊಂಡು ಅಪ್ಲೈ ಮಾಡಿ, ಮಿಸ್ಟೇಕ್ ಮಾಡೋಕೆ ಹೋಗಬೇಡಿ. ಆಮೇಲೆ ಇಲ್ಲಿ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಎಕ್ಸಾಮ್ ಮತ್ತು ಸಬ್ಜೆಕ್ಟ್ ಕೊಟ್ಟಿದ್ದಾರೆ, ಮಾರ್ಕ್ಸ್ ಕೊಟ್ಟಿದ್ದಾರೆ, ಡ್ಯೂರೇಷನ್ ಕೊಟ್ಟಿದ್ದಾರೆ. ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗಲ್ಲಿ 30 ಇರ್ತವೆ. ಆಮೇಲೆ ಜನರಲ್ ಅವೇರ್ನೆಸ್ಸಲ್ಲಿ 20 ಕ್ವಶನ್, 20 ಮಾರ್ಕ್ಸು, ಕಂಪ್ಯೂಟರ್ದಲ್ಲಿ 30 ಮಾರ್ಕ್ಸು, ಲ್ಯಾಂಗ್ವೇಜ್ ಇಂಗ್ಲೀಷ್ ಕೊಟ್ಟಿದ್ದಾರೆ 20 ಮಾರ್ಕ್ಸು. ಟೋಟಲಾಗಿ 100 ಮಾರ್ಕ್ಸ್ ಎಕ್ಸಾಮ್ ಬರ್ತದೆ. 2 ಅವರ್ಸ್ ಟೈಮ್ ಇರ್ತಾರೆ.
ಮೊದಲನೇದಾಗಿ ಕೆಟಗರಿ ಕೊಟ್ಟಿದ್ದಾರೆ. ಕೆಟಗರಿ SC STಗೆ 5 ವರ್ಷ ಸಡಿಲಿಕೆ ಇರುತ್ತದೆ, OBC ಅವರಿಗೆ 3 ವರ್ಷ ಸಡಿಲಿಕೆ ಇರುತ್ತದೆ. PWD PWPDS ಅವರಿಗೆ, ಜನರಲ್ ಅವರಿಗೆ 10 ವರ್ಷ, OBC 13 ವರ್ಷ, ಪ್ಲಸ್ 10 10+3 ಕೊಟ್ಟಿದ್ದಾರೆ. ಆಮೇಲೆ SC ST ಅವರಿಗೆ 10+5 ವರ್ಷ ಸಡಿಲಿಕೆ ಕೊಟ್ಟಿರ್ತಾರೆ. ಇನ್ನು ESMದವರಿಗೆ ಇಯರ್ಸ್ ಸಡಿಲಿಕೆ ಇರ್ತದೆ. ನಿಮ್ದು ಯಾವ ಕೆಟಗರಿ ಬರ್ತಾ ನೋಡ್ಕೊಂಡು ಅರ್ಜಿ. ಇಲ್ಲಿ ರಿಸರ್ವೇಷನ್ ಟೈಪ್ ಕೊಟ್ಟಿದ್ದಾರೆ. ಪ್ರತಿಯೊಂದು ಡೀಟೇಲ್ಸ್ ಕೊಟ್ಟಿದ್ದಾರೆ ಎಕ್ಸಾಮ್ ಬಗ್ಗೆ. ಇದನ್ನು ಓದ್ಕೊಂಡು ಅಟ್ಯಾಚ್ ಮಾಡಿ. ಇಲ್ಲಿ ಫೋಟೋ ಸೈಜ್ ಕೊಟ್ಟಿದ್ದಾರೆ. ಫೋಟೋ ಸೈಜು, ಸೈನ್ ಸೈಜು ನೋಡ್ಕೊಂಡು ಸ್ಕ್ಯಾನ್ ಮಾಡಿ ಫೋಟೋ ಸೈನ್ ಹಾಕಿ. ಇಲ್ಲಿ ಫಿಸಿಕಲ್ ಬಗ್ಗೆ ಕೊಟ್ಟಿದ್ದಾರೆ, ಯಾವ ರೀತಿ ಇರಬೇಕಂತ. ಆಮೇಲೆ ಇಲ್ಲಿ ಇಂಪಾರ್ಟೆಂಟ್ ಜನರಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಸ್ಟ್ಯಾಂಡರ್ಡ್ ರಿಕ್ವೈರ್ಡ್ ಗೌರ್ಮೆಂಟ್ ಆಫ್ ಇರ್ತದೆ. ಕ್ಯಾಂಡಿಡೇಟ್ ಮಸ್ಟ್ ಬಿ ಇದರ ಇರಬೇಕು, ಇಂಡಿಯನ್ ಸಿಟಿಜನ್ ಇರಬೇಕು, ಇವೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೇಮ್ ಆಫ್ ಪೊಸಿಷನ್ ಕೊಟ್ಟಿದ್ದಾರೆ, ಯಂಗ್ ಕಂಪ್ಯೂಟರ್ ಪ್ರಾಜೆಕ್ಟ್ ಅಂತ. ಇದು ಕಾಂಟ್ರಾಕ್ಟ್ ಬೇಸ್ ಇರ್ತಕ್ಕಂಥ ಉದ್ಯೋಗ ಇದೆ. 3 ಇಯರ್ಸ್ ಕೊಟ್ಟಿದ್ದಾರೆ 3 ಅಂತ. ಇದು ಹುದ್ದೆ ಅಪ್ಲಿಕೇಬಲ್. ಇದನ್ನು ಸರಿ ಒಂಥರ ಟ್ರೈ ಮಾಡಿ ನೋಡ್ಕೋಬೋದು. ಎಜುಕೇಷನು 3 ಇಯರ್ಸ್ ಪೋಸ್ಟ್ ಗ್ರಾಜುಯೇಷನ್ ಆಗಿರಬೇಕು. 3 ಮಂತ್ಸ್ ಇಂಟರ್ನ್ಶಿಪ್ಪಲ್ಲಿ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. 35 ವರ್ಷ ಒಳಗಿದ್ದವರು ಅಪ್ಲೈ ಮಾಡೋದಕ್ಕೆ. ಹೀಗೆ ಹಲವಾರು ಹುದ್ದೆ ಕೊಟ್ಟಿದ್ದಾರೆ. 10th+ ITI ಆದವರಿಗೆ ಈ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಇಲ್ಲಿ ಡೀಟೇಲ್ಸ್ ಆಗಿ ಮಾಹಿತಿ ಕೊಟ್ಟಿದ್ದಾರೆ. ಇದನ್ನು ಒಂದ್ಸಾರಿ ಓದ್ಕೊಂಡು ಅರ್ಜಿಯನ್ನು ಅಪ್ಲೈ ಮಾಡ್ಬೋದು. ಟೈಪ್ ಆಫ್ ವೆಲ್ಫೇರ್ಸ್ ಅಂತ ಕೊಟ್ಟಿದ್ದಾರೆ. ಇದನ್ನು ಕೂಡ ಓದ್ಕೊಂಡು ಅಪ್ಲೈ ಮಾಡಿ. ಇದಿಷ್ಟು PDF ಆಗಿದೆ. 7 ಪೇಜ್ PDF ಇದೆ. ಈ PDF ಅನ್ನು ವಿಡಿಯೋ ಲಿಂಕಲ್ಲಿ ಕೊಟ್ಟಿರ್ತೀನಿ ಅಥವಾ ನಮ್ಮ ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಶೇರ್ ಮಾಡ್ತೀನಿ. ಅಲ್ಲಿಂದ ಸಹ ಸರಿಯಾಗಿ ಓದ್ಕೊಂಡು ಸಲ್ಲಿಸಿ. ಏಜು 18ರಿಂದ 25 ಕೊಟ್ಟಿದ್ದಾರೆ. ಏಜಲ್ಲಿ ಎಷ್ಟಾಗಿದೆ ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂದ್ರೆ, ಇದು ಮೇನ್ ವೆಬ್ಸೈಟ್ ಆಗಿದೆ, ನೇವಿದು ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿ ಅವರು ಅಪ್ಲೈ ಲಿಂಕ್ ಕೊಟ್ಟಿದ್ದಾರೆ. ಇದು ಲಿಂಕ್ ನೋಡಿ, ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ. Candidate can commerce registration in the portal 13/8/2025. 13ನೇ ತಾರೀಕಿನಿಂದ online registration open ಆಗುತ್ತೆ. ಅಥವಾ ಆ 13 ತಾರೀಕು ನಂತರ ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿಯನ್ನು ಆನ್ಲೈನ್. ಇಲ್ಲಿ ಸ್ಟೆಪ್ ಕೊಟ್ಟಿದ್ದಾರೆ. Register online, creating login and password ID ಕೊಟ್ಟಿದ್ದಾರೆ ಮೊದಲನೇದಾಗಿ. Second step, user ID password ಮಾಡ್ಕೊಂಡು ಲಾಗಿನ್ ಮಾಡಬೇಕಾಗುತ್ತೆ. ಆಮೇಲೆ ಮೂರನೇ step, fill details application form, application form fill up ಮಾಡೋದು. ಆಮೇಲೆ upload required document including photo, signature ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಆಮೇಲೆ ಲಾಸ್ಟ್ ಪ್ರಿವ್ಯೂ ಪ್ರಿಂಟ್ ನೋಡ್ಕೋಬೇಕಾಗುತ್ತೆ. ಲಾಸ್ಟಿಗೆ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋಕ್ಕಾಗುತ್ತೆ. ಇದಕ್ಕೆ ಯಾವುದೇ ರೀತಿ ಪೇಮೆಂಟ್ ಇಲ್ಲ, ಫ್ರೀಯಾಗಿ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಕ್ಲಿಕ್ ಅಂತ ಕೊಟ್ಟಿದ್ದಾರೆ, ನ್ಯೂ ರಿಜಿಸ್ಟರ್ ಅಂತ. ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಅಂದರೆ ಇನ್ನೂ ಅದು ಡೇಟ್ 13 ಆಗಿಲ್ಲ, ಈ ರೀತಿ ಬರ್ತಾ ಇದೆ, ಓಪನ್ ಆಗೋದಿಲ್ಲ ಅದು. ನಂತರ ತಾವು ನೇರವಾಗಿ ರಿಜಿಸ್ಟರ್ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಇದಿಷ್ಟು ಇಂಡಿಯನ್ ನೇವಿಲಿರ್ತಕ್ಕಂಥ ಒಂದು ಟ್ರೇಡ್ಸ್ಮ್ಯಾನ್ ಹುದ್ದೆಗಳಾಗಿತ್ತು. ಅಪ್ರೆಂಟಿಸ್ ಹುದ್ದೆಗಳಿದೆ. SLC ಮತ್ತು ITI ಮುಗಿಸಿ ಯಾರ ಫ್ರೆಷರ್ ಅಥವಾ ಇದ್ದೀರಾ, ಅವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಒಂದ್ಸಾರಿ PDF ಸರಿಯಾಗಿ ಓದ್ಕೊಂಡು ಆಮೇಲೆ ಅರ್ಜಿ ಸಲ್ಲಿಸಿ. ಡೇಟ್ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಡೇಟು 13/8/2025ರಿಂದ ಲಾಸ್ಟ್ ಡೇಟು 2/9/2025 ಆಗಿದೆ. ಅಷ್ಟೇ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಈ ಅಪ್ಲೈ ಮಾಡೋ ಲಿಂಕನ್ನು ಮತ್ತು PDF ಲಿಂಕನ್ನು ವಿಡಿಯೋ ಕಾರ್ಡಿಗೆ ಕೊಟ್ಟಿದ್ದೀನಿ ಅಥವಾ ನಮ್ಮ ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಶೇರ್ ಮಾಡ್ತೀನಿ. ತಾವು ಅಲ್ಲಿ ನೋಡ್ಕೊಂಡು ಅರ್ಜಿ ಸಲ್ಲಿಸಿ. ಇಲ್ಲಿ ಕ್ಲಿಯರಾಗಿ ಒಂದ್ಸಲ ಓದ್ಕೋದು, PDF ಅನ್ನು ಓದ್ಕೊಂಡು ಅಪ್ಲೈ ಮಾಡಿ.
ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai.